ಮನಿ ಚಾಲೂ ಆಡ್ದಂಗಿಂದ ಇದ್ದ ಮಾಡಿ ಆಕೆ ಅದಕ್ಕೆ ಆಪರಿ ಹೇಳ ಹೆಂಗಿದಕ್ಕೆ ಹೆಂಗೆ ನೋಡ್ರಕಿ.
ಮಾಮಾಗ ಹೆಣ್ಣು ನೋಡಿ ಲಗ್ನ ಮಾಡ್ರಿ, ಅವ್ನ ಮಗಳು ಹುಡ್ತೈತಿ ಮಾಡ್ಕೊಂತ.
ಸುಳ್ಳಕರೆ.
ನಿಜ.
ಯೂಟ್ಯೂಬರ್.
ಈಗ ನೋಡ್ರಿ, ರೊಟ್ಟಿ ಮಾಡಾಕತ್ತೀನಿ. ಸ್ವಲ್ಪ ತೆಳಗೆ ಲಟ್ಟಿಸಿ ಆಮೇಲೆ.
Hi friends, welcome to our channel. ನಮ್ಮ ಮನ್ವಿತ್. ಈಗ ನಮ್ಮ ಮಮ್ಮಿ ಇಲ್ಲಿ ನೀರು ಕಾನ್ಸಕ್ ಕುಂತಾಳ. ನಮ್ಮ ಪಪ್ಪ ಇಲ್ಲಿ ಮಕ್ಕೊಂಡಾನ. ಮಾಮ ಅಲ್ಲಿ ಹಾಲಿನ ಸಾಕಿ ಹೊಕ್ಕಾನ. ಆಮೇಲೆ ಅಜ್ಜಿ ಇಲ್ಲಿ ಮಕ್ಕೊಂಡಾಳ. ಆಮೇಲೆ ಬೆಕ್ಕ ಐತಲ್ರಿ, ಒಂದು ಬೆಕ್ಕ ರೀ, ಯಾವಾಗಲೂ ಬೆಳಿಗ್ಗೆ ಎದ್ಗುತ್ಲೆ ಹಾಲು ಕೊಡ ಹಾಲು ಕೊಡ ಅಂತಲ್ಲಿ ಹಿಂದನ ಬಿದ್ದಿರ್ತೈತಿ.
ಇಲ್ಲಿ ಇಲ್ಲಿ.
ಈಗ ನೋಡ್ರಿ, ಬೆಳಿಗಾತಿ. ಈಗ ನಮ್ಮ ಮಮ್ಮಿ ಎಲ್ಲ ಕೆಲಸ ಮಾಡಕ್ ಕುಂತಾಳ. ಆಮೇಲೆ ನಮ್ಮ ಪಪ್ಪ ಇಲ್ಲಿ ಮಕ್ಕೊಂಡಾನ. ನಮ್ಮ ತನು ಇಲ್ಲಿ ಎದ್ದು ಆಟ ಆಡಕ್ ಕುಂತಾನ. ಆ ಬೆಕ್ಕ ಐತಲ್, ಆ ಬೆಕ್ಕ ಐತಲ್ರಿ, ಅದು ಯಾವಾಗಲೂ ಕಾಟ ಕೊಡ್ತಿರ್ತೈತಿ ಬೆಳಿಗ್ಗೆ ಎದ್ದಿನ ಮೇಲೆ ಹಾಲು ಕೊಡಂತಲ್ಲಿ. ಇದು ಬುಲೆಟ್ ಐತಿನೋ. ಇಲ್ಲ, ಇನ್ನೂ ಉತ್ತಿಲ್ ಮಾಡೈತಿ. ಏನು?
ಕಟ್ಟಿಗೆ, ತೆಳ್ಳನ್ ಕಟ್ಟಿಗೆ ಇಲ್ರಿ, ಎಲ್ಲ ದೊಡ್ಡ ಅದಾವು. ಒಲೆನ ಬೇಗ ಹತ್ತೋದ್ರಿ. ಪ್ಲಾಸ್ಟಿಕ್ ಅಲ್ಲಿ ಸುಡೋದು ಹಚ್ಚೋದು, ಪ್ಲಾಸ್ಟಿಕ್ ಅಲ್ಲಿ ಸುಡೋದು ಹಚ್ಚೋದು ಕೆಲಸ. ಈ ಕಿರಾಣಿ ರೇಷನ್ ತಂದಿರ್ತಾರಲ್ರಿ, ಅವನು ಒಗ್ಯಂಗಿಲ್ಲ. ಇಲ್ಲಿ ಇಲ್ಲೇ ಇಟ್ಕೊಂತೀವಿ, ಒಲೆ ಹಚ್ಚಕ್ಕೆ ಹೆಲ್ಪ್ ಆಕಾವ ಅಂತೇಳಿ. ಕರೆನ ಭಾಳ ಹೆಲ್ಪ್ ಆಕಾವ್ರಿ ಅವು. ಒಲೆ ಪಟ್ಟಿಗೆ ಅಂತ ಸಪ್ರೇಟ್ ತೆಳ್ಳನ ಕಟ್ಟಿಗೆ ಇಟ್ಟಿರ್ತಿದ್ವಿ ರೀ ನಾವು ಅವಾಗ. ಹತ್ತಿ ಕಟ್ಟಿಗೆರ, ಆಮೇಲೆ ಇದು ರೀ ತೆಂಗಿನ ನಾರಲ್ಲ ಅವೇ, ಹಾಂ ದಂಟು, ಹಾಂ ದಂಟು, ಇದು ದನಕ್ಕೆ ಮೇಯ್ಸ್ತಿಲ್ರಿ ಅದ್ರ ಆ ಥರ ದಂಟು. ಸ್ವಲ್ಪ ಸ್ಟಾರ್ಟಿಂಗ್ ಒಲೆ ಹತ್ತವ್ರಿಗೆ ಅಷ್ಟೆ ಅದನ್ನ ಹಚ್ಚಿ ಆಮೇಲೆ ದೊಡ್ಡ ಕಟ್ಟಿಗೆ ಇಡ್ತಿದ್ವಿ. ಈಗ ಸುರ್ಪಾನ್ ಕಟ್ಟಿಗೆ ಈಗ ಅವ್ನು ತರಕ ಈಗ ಸಿಗೋದಿಲ್ಲ ರೀ, ಸಿಗ್ತಾವು, ತರಕ್ಕೆ ಫ್ರೀ ಇಲ್ಲ ಯಾರು. ಹಾಗಾಗಿ ಹಾಳಿ ಹಚ್ಚಿ ಈ ಕಟ್ಟಿಗೆ ಹಚ್ಚೋದು. ಅದ್ರಾಗ ಈ ಕಟ್ಟಿಗೆ ಯಾವ ಗೊತ್ತು ರೀ, ನಮ್ಮ ಮನೆ ಮಡಿಗೆ ಏರಿದ್ರಲ್ರಿ ಅವಾಗ ಮಾಡುವಾಗ ಅವೆಲ್ಲ ಕತ್ತರಿಸ್ತಿರ್ತಾರಲ್ಲ, ತುಂಡು ಮಾಡಿ ಸಾಫ್ ಮಾಡುವಾಗ ಎಲ್ಲ ಎಕ್ಸ್ಟ್ರಾ ಉಳ್ದಿರೋದು ವೇಸ್ಟ್, ಅದೇ ಕಟ್ಟಿಗೆ ಇದಿಷ್ಟು. ನಮ್ಮ ನೋಡ್ರಲ್ಲಿ ಇದೊಂದು ಚೀಲ, ಅದೊಂದು ಚೀಲ, ಇದೊಂದು ಚೀಲ ಅವನ ತುಂಬಿಟ್ಟ ಇಲ್ಲಿ. ಅದು ಇವು ದೊಡ್ಡ ದೊಡ್ಡ ಅಡುಗೆ ಮಾಡಕ್ಕೆ ಚಲೋ ಆಕಾವ್ರಿ. ಒಣಗ್ಯಾವ ಖರೆ, ಅದು ಸ್ಟಾರ್ಟಿಂಗ್ ಬೇಗ ಹತ್ತಲ್ಲ ಇದರಿಂದ.
ಹತ್ತಿತ್ತು. ನಮ್ಮ ತಮ್ಮ ಹಾಲು ಹಿಂಡ್ಸ್ಕೊಂಬರತ್ಲೆ ನೀರು ಕಾದ್ರೆ ಜಳಕ ಮಾಡ್ತಾನೆ. ಜಳಕ ಮಾಡೋಕೆ ಹೋಗ್ತಾನೆ ಅವನು. ನಾನು ಈಗ ಬಾಂಡೆ ಬೆಳಿಗ್ಗೆ ತಿಕ್ತೀನಿ ರೀ ನಾನು. ರಾತ್ರಿನೂ ತಿಕ್ತಿ, ಆದ್ರೆ ನಮ್ಮ ಬೈತ ಬೆಳಿಗ್ಗೆ ಏನು ಮಾಡ್ತಿ ತಿಕ್ಕಂತ ಬಿಡು ಅಂತಾರೆ. ಹಾಗಾಗಿ ಬೆಳಗ್ಗೆ ಹೋಗ್ಬಿಡ್ತಾರೆ. ಇಲ್ಲೇ ಮತ್ತು ಬೇರೆ ಮುಂದಿನ ಕೆಲಸ ಏನು ಬೇಗ ಇರಲ್ಲ ಅಲ್ರಿ, ಆರಾಮಾಗಿ ಮಾಡ್ಕೋಬೋದು ಅಂತೇಳಿ. ಇಲ್ಲಿ ಹೋದ ಸಲ ಬಟ್ಟೆ ಒಣಗಿಲ್ಲ, ಮತ್ತು ಇಲ್ಲಿ ತಂದು ಇಲ್ಲಿದ್ದಿದ್ದು ಹಗ್ಗ ಇಲ್ಲಿ ಕಟ್ಸಿದ್ದೀನಿ. ನಿನ್ನೆ ಬಂದಂಗೆ ಮಾಡುತ್ತಾ ಹೋಗುತ್ತಾ, ಬಂದಂಗೆ ಮಾಡ್ತಾ ಹೋಗುತ್ತಾ, ನೀರು ಮಳೆ ತೆಗೆದು ಹಾಕೋದು. ಕಂದ ತನು ಒಲಿ ನೋಡ್ತಾರ ಅಮ್ಮ, ಒಂದು ಸ್ವಲ್ಪ ಇಲ್ಲಿ ಬಾಂಡೆ ತಿಕ್ತರ್ತೀನಿ. ಹತ್ತೈತೆ ಈಗ. ಆರಿದ್ರೆ ಆರಿತಂದ್ರೆ ಹೇಳ ನನಗೆ. ಮನು, ಅಲ್ಲಿ ಚರಿಗೆ ತುಂಬ ಅಪ್ಪಾಜಿ, ಆ ಬ್ಯಾರ್ಲ್ಯಾಗ ಪ್ಲಾಸ್ಟಿಕ್ ಚರಿಗೆ.
ಹ್ಮ್. ಮಮ್ಮಿ, ಅಜ್ಜಿ ಎಲ್ಲ.
ಹ್ಞೂ. ಮಕ್ಕಂತಲ್ಲ ಮನು ಅದು.
ಮಕ್ಕೊಂತದ.
ಓಡಾಡಿ ಓಡಾಡಿ.
ದಿನ ಭಾಳ ಒಳ್ಳೇದೈತದ, ಅದಕ್ಕ ಸುಸ್ತಾಗಿ ಮಕ್ಕೊಂತದ.
ಸುಸ್ತಾಗಿ ಮಕ್ಕೊಂಡೈತೆ ನೋಡ್ರಿ ಬೆಕ್ಕು ಪಾಪ. ಬಿಡಪ್ಪಾಜಿ. ಈಗ ಸ್ನೇಹಿತರೆ ನೋಡ್ರಿ, ಅಡುಗೆ ಮಾಡಕತ್ತೀನಿ. ಬೆಂಡೆಕಾಯಿ. ಬೆಂಡೆಕಾಯಿ ನಿನ್ನೆ ಮಂಗಳವಾರ ನಮ್ಮ ಊರ ಸಂತ್ರಿ. ನಮ್ಮಪ್ಪ ಎಳೆ ಚಂದ ಬೆಂಡೆಕಾಯಿ ತಂದ ನೋಡ್ರಿ, ಎಷ್ಟು ತಾಜಾ ಇದು. ಹೆಚ್ಚಿ ಹುರ್ದೀನಿ ಈಗ. ಹುರಿದು ಈ ಪಲ್ಯ ಮಾಡತ್ತೀನಿ, ಬೆಂಡೆಕಾಯಿ ಪಲ್ಯ. ನಾನು ರೊಟ್ಟಿ ಮಾಡ್ತೀನಿ ರೀ, ಆದ್ರೆ ನಮ್ಮವ್ಗ ನನ್ನ ಮೇಲೆ ನಂಬಿಕೆನೇ ಇಲ್ಲ. ನಾನು ರೊಟ್ಟಿ ಮಾಡ್ತೀನಿ ಮಾಡಕ್ಕೊಳ್. ನೀವೆಲ್ಲ ನೋಡ್ರಿಲ್ಲ ನಾನು ರೊಟ್ಟಿ ಮಾಡ್ತೀನಿ ಅನ್ನೋದು. ಆಕಿ ನೋಡಿರ್ತಾಳ್ರಿ ವಿಡಿಯೋ ಎಲ್ಲ, ಆದ್ರೆ ಆಕಿ ನಾನು ಮಾಡ್ತೇನೆ ಬಿಡಲ್ಲ ನಾನು ಇಲ್ಲಿ. ಮತ್ತೆ ಆಕಿ ಮಾಡಲ್ಲ ಅಂತ ಹೇಳ್ತಾಳೆ ಎಲ್ರ ಮುಂದೆ. ಇವತ್ತು ನಾನು ಮಾಡ್ತೀನಿ ರೀ ರೊಟ್ಟಿನ.
ಆಯ್ತು ಮಾಡೋದು ಬರ್ಲಿಗ.
ಇದ ನಾ ಮಾಡ್ದ್ವಿ ಅಂತ ಪ್ರತಿ ಸರಿನೂ ಹಿಂಗೆ ಏನಾರ ಒಂದು ಮಾಡ್ತಾಳೆ, ಮಾಡಿ ಸರಿಸಿ ತಾಕೊಂತ ಬಿಡ್ತಾಳ.
ಹೌದಾ?
ಏನ್ ಮತ್ತೆ ಎಲ್ರು ಏ ಆಕಿ ಮಾಡಲ್ ಬಿಡು, ಆಕಿ ಮಾಡಲ್ ಬಿಡು ಅನ್ನಿಸ್ತಾಳ ಅಮ್ಮ ಎಲ್ಲರ ಕಡೆಯಿಂದ. ನನಗೆ ಅದಕ್ಕೆ ಇವತ್ತು ಏನು ಚಾಲೆಂಜ್ ರೀ, ಇವತ್ತು ನಾನೇ ರೊಟ್ಟಿ ಮಾಡ್ತೀನಿ.
12 ಗಂಟೆ ಆಗತ್ತೆ ನೋಡೋದು.
ನಾ ಈಗ ನನ್ನ ಪಲ್ಯ ಮುಗೀತು ಬೇಯವ ಇಲ್ಲಿ ಬೆಂಡೆಕಾಯಿ ಪಲ್ಯ ಒಗ್ಗಟ್ಟು.
ಹ್ಞೂ. ಈ ಜಿಗಿಟ್ ಹಾಕ್ಯಂಡು ಇಲ್ಲಿ ಕಲ್ಲು ತೊಳ್ಕೊಂಡು, ಕಲ್ಲು ತೊಗೊಂಡು ನಾದ್ಕೊಂಡು ಹೊಂಚು ತೊಳ್ಕೊಂಡು.
ಹಾಂ, ಬರ್ತೀನ. ಈಗ ಮಾಡಿದ್ರೆ ಮುಂದೆ ಹೇಳ್ತಾಳ ಆಕಿ, ನೀನ ನಂಬ ನಂಬ್ತೇನೆ ನೀನು.
ಅವಲಕ್ಕಿ ಮಾಡು, ಅವಲಕ್ಕಿ ಮಾಡು,
ನಾ ಇಲ್ಲಿಲ್ಲ.
ಅವಲಕ್ಕಿ ಮಾಡು.
ಹಾಂ, ಅವಲಕ್ಕಿ ಮಾಡ್ತೇನೆ.
ಇದನ್ನೇ ತಿನ್ನಿ ಅದ್ರಾಗ ಮಾಡೋ ಸದ್ದು.
ಅವಲಕ್ಕಿ ಮಾಡು ನಮ್ಮ ತನಂದು.
ನಂಗೆ ಉಪ್ಪಿಟ್ಟು.
ಹ್ಞೂ.
ಇಲ್ಲ, ಅವಲಕ್ಕಿ.
ಜೀರಿಗೆ ಸಾಸಿವೆ ಹಾಕೇನ್ರಿ ಈಗ ಚಟಪಟ ಸಿಡೀಲಿ. ಯಾ, ನಿಮ್ಮ ಗ್ಯಾಸ್ ಭಾಳ ಸ್ಟ್ರಾಂಗ್ ಇಲ್ಲಿ ಬಿಡ್ಬೇವು.
ಹಾಂ, ನಾವು ಹೆಂಗೆ ಹಂಗೆ
ಪಟ್ ಪಟ್ ಚಟಪಟ ಸಿಡಿಯೋದ ಇಲ್ಲವ.
ನೀವು ಪಟ್ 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 ಚಟ್ ಚಟ್ ತೆಗೆದ್ರಲ್ಲ, ಹಂಗೆ ಹೇಳ್ತೀವಿ.
ಹಾಂ, ನಮ್ಮ ಮನೇಲಿ ಹಂಗದ ಸಾಮಾನು.
ಹ್ಞೂ. ನಾವು ಎಮ್ಮೆ ನೀರು ನಾವು ಹಂಗೆ ಅವು.
ಹಾಂ, ಹಂಗಾಗದು.
ಈ ಸ್ವಲ್ಪ ಮೂರ್ ಸ್ಟವ್ ತಗೊಂಬರ್ರಿ, ಮೂರ್ ತಗೋ ಮಮ್ಮಿ, ಮೂರ್ ಗ್ಯಾಸ್ ಇರ್ತಾವ, ನಾವು ತಂದೇವಂತ.
ಏನ ಮೂರ್ ಗ್ಯಾಸ ಹೊಸ ಮನೆ ಹೇಗಿನ್ ತಗೊಂತಾರ ಅವ್ರು? ಹೇಳ ಅಜ್ಜಿಗೆ, ಓಪನಿಂಗ್ ಮಾಡ್ಕೊಂಡು ಹೋಗಾರಲ್ರಿ.
ಮೂರಲ್ಲ, ನಾಲ್ಕು ನಾಲ್ಕು.
ನಾಲ್ಕರದ ಹೇಳ ಅಜ್ಜಿಗೆ ಅಲ್ಲಿ.
ಹ್ಞೂ.
ನಾಲ್ಕು ಸೌತ್
ನೀವ ತಂದು ಹೋಗಂತ.
ಇಲ್ಲ, ನಾವೇ ನಮ್ ತಲೆ ಮೂರ್ ತಗೊಂಡ್.
ಬ್ಯಾಡ ಬೇಡ.
ನಾವ್ ಯಾಕೆ ತರ್ಬೇಕಂತ.
ಹ್ಞೂ. ನೀವು ಮೂವರು ಇರಲಿ, ಆರು ಇರಲಪ್ಪ, ನಾವು ಮೂವರು ಒಂದು ಗ್ಯಾಸ್ ನಡಿತೈತೆ ನಮ್ಗೆ. ನೀವು ಭಾಳ ಮಂದಿ ಅಂದ್ರೆ ಮೂರು ಗ್ಯಾಸ್ ಇದ್ದಿರ್ಬೇಕು.
ಏ, ಎಲ್ಲಿ ಯಾರದು?
ಉಪ್ಪು ಹಾಕಿದ್ರಿ, ಖಾರ ಪುಡಿ.
ಮೂರು ಅದಾವಲ್ಲವ ನಿಮ್ಮ
ನಮ್ಮ ಮೂರು ನಮ್ಮ
ಒಲಿ
ನಾನು ಅಂದಿಡು.
ಒಲಿ ಒಂದ್ರದಾಗ ಅನ್ನ ಬೆಂಕಿ ಬೆಂಕಿ ಅತ್ತ ಮೂರು ಅದಾವ ನಿಮ್ಮ.
ಅದು ಹೇಳಿ ನಾನು. ಮತ್ತೆ ನೀವು ಬರೀ ಎರಡದು.
ಎರಡು ಅದಾವು. ಹ್ಞೂ, ಅದಕ್ಕೆ ನೀವು ನಾಲ್ಕು ನಾಲ್ಕು ಮಂದಿ ಇದ್ರಲ್ಲ, ನಾಲ್ಕು ಇದ್ದಿದ್ದು ತಗೋ ನಿಮ್ಮ ಓನ. ನಾವು ಎರಡು ಮೂವರು ಅದೇವಪ್ಪ, ಎರಡು ಇದ್ದಿದ್ದು ತಗೋತೀವಿ. ಕೇಳಿಲ್ಲ ಹೇಳಿಲ್ಲ ಹೇಳಂತತ್ ನಾನು.
ನೀವು ಮೂವರಿಂದ ಮತ್ತೆ ಮೂರಿಂದ ತಗೊಂಡ್ರಿ.
ಮೂವರು ಇದ್ರೆ
ಏ ಬದ್ರಿ ಮಾಮನ ಎಂತ ಬೇಕು ಬರ್ತಾ ಅಲ್ಲಿ ನಾಲ್ಕು ಮಂದಿ ಅಕ್ಕವ್ರು ಅವರು ಅವಾಗ.
ಅವಾಗ ಹಾಕಿ ತೊಗೊಂಬರ್ತಾಳ ನಿಮ್ಮ ಅಕ್ಕ ಬಂದತ್ತ
ಹ್ಞೂ.
ನಿಮ್ಮ ಅಕ್ಕ ಬರ್ತಾಳ ಅಪ್ಪಾಜಿ, ಬದ್ರಿ ಮಾಮನ ಹೆಂಡ್ತಿ ಬರ್ತಾಳ.
ನಾಲ್ಕು ತೊಗೊಂಬಂದು ಬರ್ತಾಳ.
ಇನ್ನ ಬೇಕು ಹೊಸ ಹಾಕಿ ಬರ್ತಾಳೆ ಇನ್ನೊಂದು 2 ವರ್ಷ.
ಮತ್ತೆ ನಾಲ್ಕು.
ಹ್ಞೂ ಹ್ಞೂ, ನಾಲ್ಕು ತೊಗೊಂಡು ಮಾಡಿ ಅಕ್ಕ ಅಂತ ಹೇಳು ಅಂದಕಿಗೆ.
ಹ್ಞೂ ಹ್ಞೂ.
ನನಗೆ ಹೇಳ್ಬೇಡ, ನಾ ಅದ ಒಲ್ಯಾಗ ಮಾಡ್ಕೊಂಡು ಸಾಯ್ತೀನಿ. ಹ್ಞೂ
ಏ ಬದ್ರಿ ಮಾಮ ಮದ್ವಿ ಮಾಡಂದ್ರ ಹಾ
ಹ್ಮ್ ಹ್ಮ್
ಮಾಡಂದ್ರೆ ನಿಮ್ಮಂಗೆ ಅವ್ರಿಗೆ ಮಕ್ಳು ಬರ್ತಾವ ಅವಾಗ.
ಹ್ಞೂ ಹ್ಞೂ, ಬಡ ಮಾಡಿದ್ರೆ ಹೆಣ್ಣು ಹುಟ್ಟಿದ್ ನೀವು
ಬದ್ರಿ ಮಾಮನ ಮಕ್ಳು ಮಾಡ್ಕೊಂತ ಅಲ್ಲೇ ಹೆಣ್ಣು ಹುಟ್ಟಿದ್ರ.
ಹೆಣ್ಮಕ್ಳು ಮಾಡ್ತಾರ ಮದ್ವಿ. ಇವ ನೋಡಿಲ್ಲಿ,
ಮಾಡಂತಿ.
ಹ್ಞೂ.
ಮದ್ವಿ ಮಾಡೋಣ ಅಂದ್ರ ಅವನೇ ಹೆಣ್ಮಕ್ಳು ಆಗ್ಲಿ ಅಂತ.
ಯಾರವ?
ಅಯ್ಯೋ, ಅವನ ಪ್ರಕಾರ ಹೆಣ್ಮಕ್ಳು ಮದ್ವೆ ಆಕಾರ ಅನ್ನೋದು.
ಆಗಲ್ಲ. ನೀವು ಮಾಮಾಗ ಹೆಣ್ಣು ನೋಡಿ ಲಗ್ನ ಮಾಡ್ರಿ, ಅವ್ನ ಮಗಳು ಹುಡ್ತೈತಿ, ಮಾಡ್ಕೊಂತೀರಿ.
ಹ್ಞೂ.
ಹಾಂ, ಮಾಡ್ಕೊಳದಾನ.
ಬದ್ರಿ ಮಾಮನ ಮಗಳು ಮಾಡ್ಕೊಂತೀಯಪ್ಪ?
ದೊಡ್ಡ ಮಾಡ್ತೀವಿ.
ದೊಡ್ಡ ದೊಡ್ಡ ಆದ್ಮೇಲೆ ಹೇಳಿದ್ಲೆ ಮತ್ತೆ.
ಮತ್ತು ದೊಡ್ಡವಾಗಿಂದ ಈಗ ಈಗ ಮಾಡ್ಕೊಂಡೆ, ಇನ್ನು ಲಗ್ನ ತಡಿದನ ಮಾಡ್ಕೊಂಡಿ ನೀನು. ನೀ ನೌಕರಿ ಮಾಡ್ತಿಯಲ್ಲ, ಒಂದು ಪಿಕ್ಚರ್ ಐತಲ್ಲ, ನೀ ನೌಕರಿ ಹಿಡ್ಕನ ಬಾರ ಅಂತಂದು ಕರಿಯ ಪಿಕ್ಚರ್
ತಗಡಿ ಮುಟ್ಬೇಡ.
ನೋಡಕ್ಕೆ ಎಲ್ಲ ಗೊತ್ತದ, ಹಾಡ್ಸತಿ ಗೊತ್ತದ.
ನೋಡಿಲ್ಲ.
ಹ್ಞೂ.
ಹಾಂ ಹ್ಞೂ.
ಏ ಮಾಡ್ಕೊಂತೀವಲ್ಪ ಮನ್ವಿತ, ಬದ್ರಿ ಮಾಮನ ಮಗಳು ಹುಡ್ತದ ಮಾಡ್ಕೊಂತೀವಲ್ಲಿ?
ನೋಡ್ಲ, ಅದಕ್ಕೆ ನನ್ನ
ಇಲ್ಲ.
ಏ ಮಾಡ್ಕೋಬೇಕಪ್ಪ.
ಮೊಮ್ಮ ಹುಟ್ರಾಗ ಬಡಾಡ ಓದಿ ನೌಕರಿದವ ನೌಕರಿ ಹಿಡ್ಕೊಂಬಾರ ಅಂತಂದು ಹೇಳ್ತಾಳೆ ಆಕೆ.
ಹ್ಞೂ
ಆ ನೌಕರಿ ಹಿಡ್ಕೊಂಡ್ ಮಾಡ್ಕೊಳಕ್ ಹೋಗತ್ತೆ ನನ್ನ ಮೊಮ್ಮಗಳ. ಅವಾಗ ಕೊಡ್ತಾನೆ ಭದ್ರಪ್ಪ ನಿನಗೆ.
ಈಗ ನೋಡ್ರಿ ರೊಟ್ಟಿ ಮಾಡಾಕತ್ತೀನಿ. ಸ್ವಲ್ಪ ತೆಳ್ಳಗೆ ಲಟ್ಟಿಸಿ ಆಮೇಲೆ ಬಿಸಿ ತಿನ್ನಕ ಮೇಲೆ ದಪ್ಪ ದಪ್ಪ ಮಾಡಿದ್ರ ಆಯ್ತಂತೇಳಿ ತೆಳ್ಳಗೆ ಲಟ್ಸಾಕತ್ತೀವಿ.
ಮಮ್ಮಿ ತಗೋ.
ಹ್ಞೂ.
ನೋಡ್ರಿ ನ್ಯಾಚುರಲ್ ಬೆಳಕಿಗೆ.
ಎಷ್ಟು ಹರಿಕೊಂಡ್ರತಿ.
ಹ್ಞೂ, ಹರ್ಕೊಂಡ್ ಕುಂದ್ರದ ಮತ್ತೆ ಏನು ಮಾಡೋದು, ಹೆಂಗೆ ಬರ್ತ ಹಂಗೆ ಹೋಗ್ಬೇಕು.
ಏನು ನಮ್ಮ ಮುಂದಿನ ಮುಗಿಯೋ ಮಟ್ಟ ಇಷ್ಟ ನೋಡಿ ನಮ್ದು. ಅಲ್ಲಿ ತರೋದು ಇಲ್ಲಿ ಮಾಡೋದು.
ಅದು ಒಳಗೆ ಹೊರಗೆ ಅಡ್ಡಾಡೋದು ಭಾಳ ಆತಲ್ಲಿ ಅವ.
ಹ್ಞೂ.
ಅದ ಕೊಣ್ಗಿ ತರಕೊಮ್ಮೆ, ಹಾಂ,
ಏನು?
ಹ್ಞೂ ಅಣ್ಣ, ಬಿಸಿಲು ಬಿತ್ತಂತ.
ಕೊಣ್ಗಿ ತರ್ಬೇಕು, ಹಿಟ್ಟು ತರ್ಬೇಕು, ಜಿಗಟ್ ಹಾಕೊಂಬರ್ಬೇಕು, ಲತ್ತಿನ ಲಕ್ಷ್ಮೀ ತರ್ಬೇಕು. ಹೊಳ್ಳಿ ಮುಗಿದ್ಮೇಲೆ ಹೊಳ್ಳಿ ತೊಳಿಬೇಕು, ಇಟ್ಟು ಒಂದೊಂದೇ ಇಟ್ಟು ಹೊರಗೆ ಒಳಗೆ ಅವು ಅವಾಗ ಕೂಲಿ ಬೀಳ್ತಾವೆ.
ಹ್ಞೂ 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 ಹಂಗಾಗತ್ತ. ಹ್ಞೂ.
ಕುಂತು ಮಾಡೋದೇನು ಅಷ್ಟಿದ ಅನ್ಸಲ್ಲ.
ಹಾಗಾಗಿ ನಾವು ಒಬ್ಬಾಕಿದ್ದ ತಲೆ ಕೆಡಿಸ್ಕೊಳಲ್ಲ, ಅನ್ನ ಕುತ್ಕೊಂಡು ತಿಂದ್ಬಿಡ್ತೀವಿ.
ನನ್ನ ಚೆಂದ ಕುಂತು ಬಿಡ್ತಾಳೆ ಮಾವ.
ಹ್ಞೂ.
ಇಲ್ಲಿ ನೋಡ್ರಿ ಬಿಸಿಲು ಬೀಳೈತೆ, ಅಪರೂಪಕ್ಕೆ ಬಿಸಿಲದಂಗೆ ಆಗೈತೆ. 4 ದಿವಸ ಅದು ಬಿಸಿಲ ಕಂಡಿದ್ದಿಲ್ಲ ನಮ್ಮ ಮನೆ. ಅದಕ್ಕೆ ಬಿಸಿಲು ಬೀಳೈತೆ ಮಮ್ಮಿ ಅಂತ ಕೂಗಿ ಹೇಳಾಕತ್ತ ನೋಡ್ರಿ. ಹೆಂಗೆ ನೋಡ್ರಿ, ಹಳ್ಳಿ ಹುಡುಗ ಆಗ್ಬಿಟ್ಟಾನೆ ಇಲ್ಲಿ ಬಂದ ಮಗ. ಆ ಮನ್ವಿತ್
ನೋಡಂತ.
ಹಿಂದೇನೆ ಹಿಂಗೆ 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 ನೋಡ್ರಿ. ಏನು ಬೇಕು?
ನಾನೊಂದು ಸರ ಮಾರಿದ್ರೆ ಆಗಲ್ಲ ಮನೆ ಮಾಡ್ದನ ದಾರಿ ಇಲ್ಲ ನನಗೆ. ಯಾರು ಕೊಡ್ತಾರ? ಹಂಗಾರೆ ಬಾಕಿ ಆತು.
ಬಾಲೆ.
ನಮ್ಮ ಜೊತೆ ಒಂದು ಕೇಳಿ.
ಲಾಸ್ಟ್ ಟೈಮ್ ನಮ್ಮ ಮುಂಡ್ರಿಗೆ ಬಂದೇವು. ಅದು ಎದಕ್ಕೆ ಅಂತಂದ್ರೆ ಮುಂಡ್ರಿಗೆಗೆ ಬಿಲ್ಲು ತುಂಬುವ ಸ್ಥಳ. ಯಾವ ಬಿಲ್ ಇದೆ?
ಕರೆಂಟ್ ಬಿಲ್ ತುಂಬಾಕ್ ಬಂದಿದ್ದು ರೀ.
ಹಾಂ,
ನಮ್ಮವ್ರದ್ದು ಈಗ ಫ್ರಿಜ್ ಐತಲ್ರಿ, ಕರೆಂಟ್ ಬಿಲ್ ಭಾಳ ಬರುತ್ತೆ, ಅದಕ್ಕೆ ಇಲ್ಲೇ ಬಂದ ತುಂಬೋದು. 2 ತಿಂಗ್ಳು ಕಟ್ಟಿದ್ದಿಲ್ಲ ಅಂತ ನಮ್ಮ ತಮ್ಮ ಫ್ರೀ ಟೈಮ ಸಿಕ್ಕಿಲ್ಲ ಹೋಗು, ನಮ್ದು ಕೆಲಸ ಇತ್ತು ಬಂದಿದ್ದು ತುಂಬ ಕೊಟ್ಟ. ಬೇಗ ಬಂದಿದ್ದದ್ಲಿಲ್ಲ ತುಂಬ್ಕೊಂಡು.
ಫೋನ್ಪೇದಾಗ ಮಾಡ್ಬೋದು, ಬಟ್ ಅವ್ರಿಗೆ ಬಿಲ್ ತೋರಿಸ್ಬೇಕಲ್ಲ ಬಾಡಿದವ್ರಿಗೆ.
ಬಿಲ್ ಬೇಕಲ್ಲ ಬಾಡಿಗೆದಾರ, ಹಾಗಾಗಿ ತುಂಬ್ಕೊಂಡು ಹೊಂಟಿ ನೋಡ್ರಿ ಸಿಡಿ ತೊಗೊಂಡು ಈಗ.
ಹಾಗಾಗಿ ಹ್ಞೂ ಮುಂಡ್ರಿಗಿ KEB office ನೋಡ್ರಿ ಇದು.
ಹ್ಞೂ,
ಎಲ್ಲೆಲ್ಲ ಕರ್ಕೊಂಡು ನಡೀತಿ.
ಮುಂಡ್ರಿಗೆ ಎಲ್ಲ ಪರಿಚಯ ಮಾಡಿಸ್ಬಿಡ್ತೀನಿ ಬರ್ರಿ ಈ ಸಲ ನಿಮ್ಗೆ.
ಹ್ಞೂ, ನಾನು ಇಲ್ಲೇ ಹುಟ್ಟಿನ ತೋರ.
ಹ್ಞೂ, ಮುಂಡ್ರ ಊಟಿ ಮುಂಡ್ರಿಗೆ ಬಸ್ ಸ್ಟ್ಯಾಂಡ್ ಎಲ್ಲೈತೆ ಅಂತ ಗೊತ್ತೈತಿ ನಿಮಗೆ?
ಹ್ಞೂ, ಮುಂಡ್ರಿಗಿ ತಾಲೂಕ್ನಾಗ ಹುಟ್ಟಿ. ಅಯ್ಯೋ, ನೀ ಇಲ್ಲೇ ಯಾಕೆ ನಿನಗೆ ಗೊತ್ತಿಲ್ಲ.
ಹಾಂ, ಇಲ್ಲ ನಾನು ಅಡ್ಡಾಡಿದ್ರೆ ಸೈ, ನನಗೆ ಸ್ವಲ್ಪ ಆಡಿಟ್ಟು ಗೊತ್ತೈತಿ, ನಿಮ್ಗೆಲ್ಲ ಗೊತ್ತೈತಿ ಮುಂಡ್ರಿಗೆ.
ಹಾಂ, ಈ ಗಾಡಿ ಚಾಲೂ ಮಾಡಬೇಡವ ಹಂಗಂದ್ರೆ. ಮುಂದೆ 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 ಕೂತ್ಕೋ.
ನಾನು ಗಾಡಿ ಹೊಡಿಕ್, ನನ್ನ ಗಾಡಿ ಹೊಡೆದು ಗೊತ್ತೈತೆ ಅಲ್ಲಿ ಇಲ್ಲ, ಮುಂಡ್ರಿಗೆ ಗೊತ್ತೈತಿ ಅಂದೆ.
ಹಾಂ, ಹೋಗೋಣ.
ಹಾಂ, ಬರ್ರಿ.
ಮಳೆ ಒಂದು ಬರಂಗೈತೆ, ಬಡ ಬಡ.
ಈಗ ನೋಡ್ರಿ ಮುಂಡ್ರಿಗೆ ಬಂದ್ವಿ ನಾವು. ಈಗ ಈ ಕಡೆಗೆ ಹೊಂಟೀವಿ, ಹಂಗ ಸ್ವಲ್ಪ ಕೆಲಸ ಐತಿ, ಬಸ್ ಸ್ಟ್ಯಾಂಡ್ ಕಡೆ ಹೊಂಟೀವ್ರಿ. ಏನು ಕೆಲಸ ಅಂದ್ರೆ ಏನು ಕೆಲಸ ರೀ?
ಎಗ್ ರೈಸ್ ತಿನ್ನೋಣ.
ಎಗ್ ರೈಸ್ ತಿನ್ನೋ ಕೆಲಸ ಐತ್ರಿ. ಹೋಟೆಲ್ಗೆ ಹೋಗಿ ಹೋಗಿ ಅದ ನಾಷ್ಟ ತಿಂದೆ ತಿಂದೆ ಬೇಜಾರೈತಿ. ಒಂದು ಸರಿನೇ ಬಂದು ಒಂದು ವಾರ ಆತ್ರಿ, ಒಂದು ದಿವಸ ಎಗ್ ರೈಸ್ ತಿಂದೇ ಇಲ್ಲ. ಅತ್ತಾಗ ಟ್ರಿಪ್ ಮಾಡಿದಾಗ ಅಲ್ಲೂ ತಿಂದಿಲ್ಲ. ಹಂಗಾಗಿ ಭಾಳ ದಿನ ಆತು, ಹತ್ತತ್ರ 20 ದಿನಾನ ಆತು. ಎಲ್ಲಿ ಎಗ್ ರೈಸ್ ಚಲೋ ಐತಲ್ಲ ಹೋಗೋಣ ನಡ್ರಿ ಅಂತ ಕರ್ಕೊಂಡ್ ಹೊಂಟೀನಿ. ನೋಡ್ಕೊಂಡು ಹೋಗ್ಬೇಕ್ರಿ ಎಲ್ಲಿ ಸಿಗುತ್ತಂತೆ. ದೊಡ್ಡ ದೊಡ್ಡ ಹೋಗಿ ನೋಡ್ರಿ, ದೊಡ್ಡ ದೊಡ್ಡ ಬೇಕ್ರಿ ಆಗ್ಯಾವ ಹೊಸ ಹೊಸವು. ಮುಂಡ್ರಿಗಿ ಭಾರಿ ಅಪ್ಡೇಟ್ ಆಗತೈತಿ. ಇಲ್ಲಿ ಕ್ಲಿನಿಕ್ ಇರಲಿಲ್ಲ, ಕ್ಲಿನಿಕ್ ಆಗೈತಿ. ಎಗ್ ರೈಸ್ ಗೋಬಿ ಸೆಂಟ್ರ್, ಇಲ್ಲೊಂದು ಟಿಫನ್ ಅದು ಅದು ಕ್ಯಾಟ್ರಿಂಗ್ ಫುಡ್ ಟ್ರಕ್ ಅಂತಾರಲ್ಲ.
ಹಾಂ,
ಇಲ್ಲಿ ನೋಡಿ ಚಾಯ್ ವಲ್ಲ ಚಾಯ್ ವಲ್ಲ, ಎಲ್ಲಿ ನೋಡಿದ್ರು ಚಾ ಚಾ ಚಾ. ಇಲ್ಲೂ ಮುಂಡ್ರಿಗಾಗ ಹಾಂ ಇಡ್ಲಿ ವಡ ಚಾ, ಗದಗ ಸ್ಪೆಷಲ್ ಇಡ್ಲಿ ಹಾಕಾಕತ್ತಾರ ಈಗ ಎಲ್ಲ ಕಡೆ.
ಇಲ್ಲಿ
ಇಲ್ಲಿ ಇಲ್ಲಿ ಏಕದವ್ರಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಹೋಗ್ತೀವಲ್ಲ ಈಗ, ಆ ರೋಡಿಗೆ ಅಲ್ಲಿ ಒಂದು ಐತಿ.
ಎಲ್ಲೈತಿ?
ಅಲ್ಲಿ ಹೋಗಿ ಇಲ್ಲಿ ಒಂದು ಐತಿ, ಹೋಗಣ್ಪ.
ಇಲ್ಲ, ಐತಲ್ಲ, ಏನೈತೆ?
ಇಲ್ಲೇ ಇಲ್ಲ ಸಿಕ್ತ್ರಿ, ಇಲ್ಲೇ ಹೋಗ್ತೀವಿ. ಬಂದಿರಿ ಇಲ್ಲೊಂದು ಎಗ್ ರೈಸ್ ಅಂಗಡಿಗೆ. ಯಪ್ಪ.
ಫಿಲ್ಟರ್ ಇಟ್ಬಿಟ್ರಲ್ಲ ಟೇಬಲ್ ಟೇಬಲ್.
ಹಾಂ, ಎಲ್ಲ ಕಡೆ ಇಡಾಕತ್ತಾರ ಈಗ ಫಿಲ್ಟರ್ ನೀರು.
can ಇಟ್ಬಿಟ್ಟಾರ. ಹಾಗಾದ್ರೆ ಸ್ಪೆಷಲ್ ರೈಸ್ ಹಾಕ್ತೀರೇನ್ರಿ? ಒಂದೆರಡು ಸ್ಪೆಷಲ್ ರೈಸ್ ಹಾಕ್ರಿ. ಎಗ್ ರೈಸ್ ತಂಡೆ ಒಳಗೆ ನೋಡೋಣ ಹೆಂಗೈತಿ. ಸುಳಕರೆ.
ನಿಜ.
ಅವ್ರು ಅವರ್ ಮಾಡಿರೋದು, ಅವ ಮನ್ ಚಲೋ ಮಾಡಿದ ಅಂತ ಅನ್ಸುತ್ತೆ.
ಹ್ಞೂ.
ಯೂಟ್ಯೂಬರ್. ಹ್ಞೂ. ನಾ ವಿಡಿಯೋ ಮಾಡೋದು ನೋಡಿ ಅಂಗಡಿ ಹುಡುಗ ಕೂಡ ಗುರ್ತಾಡಿದಾರೆ, ಯೂಟ್ಯೂಬರ್ ಏನ್ರಿ ನೀವು ಅಂತ ಕೇಳ್ತಾರೆ. ಅಂದ್ರೆ ಹ್ಞೂ ರೀ ಅಂತಂದು ಮತ್ತು ಅವ್ರಿಗೂ ಚಾನಲ್ ಹೇಳಿದ್ವಿ. ನಮ್ದೊಂದು ನೆಕ್ಸ್ಟ್ ಟೈಮ್ ಅಂದ ನಮ್ದೊಂದು ಅಂಗಡಿದು ವಿಡಿಯೋ ಮಾಡಿರಿ ಅಂತ ಹೇಳಿದ್ರು. ಆಯ್ತು ರೀ, ನೀವು ಮಾಡೋಣ ಈಗ ಅವಸರ ಐತೆ ಅಂತೇಳಿ ಬಂದ್ವಿ. ಭಾಳ ದಿನ ಆಗಿತ್ತು ರೀ ನಾವು ಎಗ್ ರೈಸ್ ತಿಂದ. ಮಸ್ತ್ ಅಂದ್ರೆ ಮಸ್ತ್ ಮಾಡಿದ್ವಿ. ಸ್ಪೆಷಲ್ ರೈಸ್ ಹಾಕ್ಸ್ಕೊಂಡಿದ್ವಿ, ಭಾರಿ ಆಗಿತ್ತು. ಶಿಲ್ಪ ಅಂತೂ ಖುಷಿ ಖುಷಿಯಿಂದ ನನಗಿಂತ ಫಸ್ಟ ಖಾಲಿ ಮಾಡಿದ್ದೆ.
ಈಗ ನೋಡ್ರಿ ಊಟ ಎಲ್ಲ ಆಯಿತು. ತನು ಮನು ಮಲ್ಕೊಂಡ್ರು, ಬೇಗ ಸುಸ್ತಾಗಿದ್ರು, ಆಟ ಆಡಿ ಆಡಿ ಮಲ್ಕೊಂಡ್ರು. ನಾವು ಎಲ್ಲ ಹಾಸಿಗೆ ಹಾಸೀವಿ. ನಮ್ಮ ಅಡ್ಗೆ ಹಾಕೋತ ಕುಂತಾಳ. ಕೊಡ್ಬೇಕು ಆಗಲ್ಲ ಕೇಳ್ತಾರೆ. ಹ್ಞೂ ಮಾಮ್ ತಿಂತೀರ? ತಿನ್ನು ಒಮ್ಮೆ. ಅಲ್ಲ, ಅಲ್ಲಿ ಪಾನ್ ತಿಂತಿರ್ತಿ.
ಅದಕ್ಕೆ ಎಲ್ಲೆಲ್ಲೋ ಏನೋ ಹೋಗಿ.
ಜಜ್ಜಿದ್ದಲ್ವೇ ನೀನು? ಅಲ್ಲ ಆಗಲ್ಲ ಜಜ್ಜಿಲ್ಲ.
ಆಮೇಲೆ ಇಲ್ಲ ನೋಡು. ಇದು ಬಾ ಹೌದು.
ಊಟ ಆದ್ಮೇಲೆ ಅಡ್ಕೆಲಿ ಹಾಕ್ಕೋಬೇಕ್ರಿ ಬಾ. ಈ ಬೇಸರ ಆಗಲ್ಲ ನೀವು ಮೂರು ಹೊತ್ತು ಹಾಕೋತಿರಲ್ಲ ಅಡ್ಕೆಲಿ ತಿನ್ನಾಕ ಆಗತ್ತನ?
ಹ್ಞೂ.
ಬೇಸರ ಆಗಲ್ಲ. ನಮ್ಮ ಅಡಿಕೆಲಿ ಚಾ ಮೇಲೆ ಅಲ್ಲ ನೋಡ್ರಿ.
ಹ್ಞೂ.
ಯಾಕೆ ಬಾ?
ಅದೇ ಖರೆ.
ಅಡ್ಕೆಲಿ ಚಾ ಮೇಲೆ ರೀ. ಮುಂಜಾನೆ ಮುಂಜಾನೆ ಬೇ ಗೊಂಡಿಗಳು ಬಂದ್ರೆ ಹಂಗೆ ಓಡಿಬಿಡ್ತೀಯನ?
ಹ್ಞೂ. ಅಷ್ಟ.
ಹ್ಞೂ.
ಯಾಕೆ ಕುಡ್ದು ಅಡ್ಕೆ ಚೀಲ ಪರ್ಸ್ ತೊಗೊಂಡು ಹೋಗಿ ನಿಂತ್ಕೊಂಬಿಡ.
ಹಂಗೆ ಮಾಡೋದು ಒಮ್ಮೆಲೆ ಮಧ್ಯಾಹ್ನ ಬಂದು ಊಟನ.
ಅವ್ರು ಉಣ್ಣಕ್ಕೆ ಬಂದು ಬಂದು ಆವಾಗ ಅನ್ನ ಸಾರು ಮಾಡ್ಕೊಂಡು ಉಂಡು.
ಹ್ಞೂ. ಮುಂಜಾನೆ ಚಾ ಚಾ ಕುಡಿದು ಎರಡು ಬಿಸ್ಕಿಟ್ ತಿನ್ಕೊಂಡು ಹೊಕ್ಕಾಳ್ರಿ. ಗೊಂಡಿಗಳು ಬಂದು ಹೋಗಿರ್ತಾಳೆ.
ಹ್ಞೂ.
ವಾಪಸ್ಸು 12 ಗಂಟೆ 12:30ಗೆ ಮನೆಗೆ ಬರ್ತಾಳೆ. ಬಂದು ಈಗ ಆಕಿ ಮನೆ ಚಾಲೂ ಆದಂಗಿಂದ ಇದ್ದ ಮಾಡಿ ಆಕೆ ಅದಕ್ಕೆ ಆಪರಿ ಆಗ್ಯಾಳ. ಹೆಂಗಿದಕ್ಕೆ ಹೆಂಗೆ ಆಗ್ಯಾಳ ಆಕಿ. ಅಷ್ಟು ಊಟ ಬಿಟ್ಟು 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 ಕೆಲಸ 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 ಅಂತೇಳಿ.
ಹ್ಞೂ.
ಇದು ಒಂದು ಲೆಕ್ಕ ಐತಿ ಈ ಜಂಪರ್, ಅಲ್ಲಿ ಹೋಗೋದು ನೋಡ್ರಿ.
ಇವು.
ಅದಂತೂ ಹಾಕಿದ ಅಲ್ಲೇನು ಬಿಡಿ, ಅರ್ಧ ತಂದು ಹಾಕೋಣ ಅನ್ನಂಗೆ ಇರ್ತೈತೆ, ಅಷ್ಟು ಲೂಸ್ ಐತೆ ಜಂಪರ್. ನನಗೆ ಗಾಬರಿಗಿದ್ದು ಓಕೆ. ನಾವಂತೂ ನೋಡಿ ಮತ್ತು 3-4 ತಿಂಗಳು ಇರ್ತೈತಿ, ನೋಡಿದಾಗ ಅನ್ಸೋ ಸಹಜ. ಇಲ್ಲಿದ್ದಾರಿ ಅಕ್ಕಪಕ್ಕ ಮಂದಿ ಇದೇ ಊರನ್ನಾರ ಇದೇ ಓಣಿಯನ್ನಾರ ಅಂತಾರೆ.
ಹ್ಞೂ.
ಆಕಿ ಮನೆ ಕಟ್ಟಕ್ಕೆ ಚಾಲು ಮಾಡ್ದೆ ಯಾಕಾರ ಏಳು ಅಲ್ಲಿಗೆ ಇಲ್ಲಿ ಅಲ್ಲಾಡಿ ಅಡ್ಡಾಡಿ ಅಂತ. ದಿನದ 3 ಹೊತ್ತು ಊಟ ರೀ ಉಣ್ಣೋದು. ಅದ್ರೊಳಗೆ 2 ಹೊತ್ತು ಮಾಡಿ.
ಹ್ಞೂ. ಹ್ಞೂ, 2 ಹೊತ್ತು.
ಎಷ್ಟು ತಿಂಗಳಿಂದ? 3 ತಿಂಗಳಿಂದ.
ಈಗ ಒಂದು 1.5 ತಿಂಗ್ಳಕ್ಕಾರ 2 ಹೊತ್ತು ತೊಗೊಂಡೀನಿ. ಇತ್ತಿತ್ತಾಗ ಒಪ್ಪೊಪ್ಪತ್ತು ಏನು ನಾಷ್ಟ ಮಾಡ್ತಿದ್ದೆ, ಅದು ನಾಷ್ಟನ 2 ಹೊತ್ತು ತಿಂದ್ಬಿಡ್ತಿದ್ದೆ.
ಹ್ಞೂ ಹ್ಞೂ
ಮಧ್ಯಾಹ್ನ ತಿಂತಿದ್ದೆ, ಮುಂಜಾನೆ.
ಹ್ಞೂ ಆಮೇಲೆ ಬೇರೆ ಬೇರೆ ಮಾಡಲ್ರಿ ಆಕಿ. ಈಗ ಮುಂಜಾನೆ ಒಂದು ಟೈಮ್ ಸಿಕ್ಕು ಉಪ್ಪಿಟ್ಟು ಮಾಡ್ಕೊಂಡಿರ್ಲಿಲ್ಲ, ಮಧ್ಯಾಹ್ನ ಅದ ಉಪ್ಪಿಟ್ಟು ಉಣೋದು.
ಹ್ಞೂ, ರಾತ್ರಿ ಅನ್ನ ಸಾರು.
ಇಲ್ಲ ಮಧ್ಯಾಹ್ನ ಅನ್ನ ಸಾರು ಮಾಡಿಲ್ಲ, ರಾತ್ರಿ ಹೊಳ್ಳಿ ಅದ ಅನ್ನ ಸಾರು ಉಣೋದು. ಒಟ್ಟು 2 ಹೊತ್ತು ಹಂಗುಂಡು ಆಕಾರಾಗ. ಮತ್ತು ಅಡ್ಡಾಟ ಜಾಸ್ತಿ ರೀ ಆಕಿ, ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ. ಆದ್ರೆ ನಿಮ್ಮ ಕಡೆ ಹೆಂಗೆ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ಕೆಲಸ ಮನೆ ಕಟ್ಟೋದು ಕೆಲಸ ಚಲೋ ಆತಂದ್ರೆ ಅವ್ರಿಗೆ ಎಷ್ಟು ಹೊತ್ತು ಕೊಡ್ತೀವಿ ಚಹಾ?
ಚಹಾ ಕೊಡ್ತಿದ್ದೆ.
ಒಂದು ಹೊತ್ತು ಚಹಾನ.
ಡ್ಯೂಟಿ ಕೊಡ್ತಿದ್ದೆ ದಿನಗಳು ಇದಾಕಿತ್ತು.
ಹ್ಞೂ
ಬರೀ 2 ಹೊತ್ತು ಮಧ್ಯಾಹ್ನ ಒಮ್ಮೆ ಪಾಕ ಏನೋ ನಿಂಬೆಹಣ್ಣು ಅಂತಂದ್ರೆ ನಿಮ್ಮ ಅಪ್ಪ.
ಹ್ಞೂ
ಬಿಸಿಲಾಗ 12 ಗಂಟೆ ಸುಮಾರು, ಮತ್ತು ರಾತ್ರಿ 5 ಗಂಟೆಗೆ ಚಹಾ ಕೊಡ್ತಿದ್ದೆ.
ಸಂಜೆ
ಹ್ಞೂ.
ಪಾನ್ಕ, ಮಧ್ಯಾಹ್ನ ಪಾನ್ಕ, ಸಂಜೆ ಚಹಾ.
ಹ್ಞೂ.
ಹ್ಞೂ ಹಂಗೆ ರೀ ಅಡ್ಡಾಡೋದು ಕೆಲಸ ಆಕಿಗೆ ಅಲ್ಲಿಂದ ಇಲ್ಲಿ.
ಅವರೇ ಕೊಡ ಅನ್ನ ನೋಡೋಣ, ನಾವು ಬಿಸಿಲು ಇರ್ತೈತಲ್ಲ ಅಂತಂದು ಮಾಡ್ಕೊಂಡು ಹೋಗ್ತಿದ್ದೆ.
ಹ್ಞೂ ಯಾರೂ ಕೇಳಲ್ಲ ಹಂಗೆ ಕೊಡ್ರಿ ಅಂತ ಅಲ್ಲ, ನಾವು ಕೊಡೋದು.
ಹ್ಞೂ ಹ್ಞೂ ಹ್ಞೂ. ಅಯ್ಯೋ ಅಂತಿದ್ರು ಅವರ ಬೇಡ ಅನ್ನೋರು.
ಹ್ಞೂ ಹ್ಞೂ
ಹೋಗಬೇಕಿ ಬಿಸಿಲು ಐತಿ, ಪಾಕ ತೊಂಬೋಗಿ ಅದು ತೊಂಬೋಗಿ ಅಂತ ಅನ್ನೋರು.
ಹ್ಞೂ
ಆವಾಗ ನನಗೆ ಅಡ್ಡಾಡಕ್ಕೆ ಕಾಲು ಸುಡ್ತಾವೆ ಅಂತಿದ್ದೆ. ಮತ್ತು ಕೊಡ್ತಿದ್ದೆ.
ಈಗ ಇಲ್ಲಿ ಬಂದು ನಮ್ಮ ಮನೆ ತಿಂದು ಅದೇ ಕೆಲಸ, ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಅಡ್ಡಾಡೋದು, ಇಲ್ಲ ರೋಡ್ ತುಂಬ ಓಡಾಡೋದು.
ಹ್ಞೂ
ಅಲ್ಲಿ ಹುಡ್ರಿದ್ರೆ ಸ್ವಲ್ಪ ಓಡಾಕ ಕಳಿಸ್ಬೋದು ಅಲ್ಲಿಗೆ ಇಲ್ಲಿಗೆ.
ಹ್ಞೂ
ಇಲ್ಲಿ ಯಾರು ಯಾರೂ ಇರಲಿಲ್ಲ, ಕಬ್ಬೇಕೆ ಇಲ್ಲ.
ಹ್ಞೂ
ಹಂಗೆ ಎಲ್ಲದಕ್ಕೂ ಆಕಿನ ಅಡ್ಡಾಡಿ ಅಡ್ಡಾಡಿ ಆಕಾರಾಗ. ನಂಗೆ ನೋಡಿ ನಿಜ ಹೇಳಿ ಜಗ್ಗನ್ ಜಗ್ಗು ಶಾಕ್ ಐತಿ ಈಕಿ ಆಗಿದ್ದ ಆಕಾರಕ್ಕೆ. ಹೆಂಗಾಗ್ಯ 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 ಅಲ್ರಿ. ಆ ಮನೆ ಮನೆ ಒಳಗೆ ಹೋದ್ಮೇಲೆ ಸರಿ ಆಗ್ತೀಯಲ್ಲ, ಮೂರು ಹೊತ್ತು ಉಣ್ತೀಯಲ್ಲ ಅವಾಗ.
ಹ್ಞೂ. ಹಾಂ, ಏನು ಸರಿ. ಹಾಂ, ಊರಾಗ ಬಿದ್ದು ಬಿಡಿರ್ತೈತೆ. ಈಗ ನೀವು ಒಂದೇ ಅಲ್ಲ, ಮತ್ತು ಮೂರು ಹೊತ್ತು ಉಣ್ತೀನಿ, ಯಾರೋ ಬಿಡೋದು ಉಣ್ತೀನಿ.
ಹ್ಞೂ ಒಟ್ಟು ಮಕ್ಳು ಯಾರೊಬ್ಬರು ಇರ್ಬೇಕಾರೆ ಸ್ವಲ್ಪ ಅವ್ರು ಮಾಡಿ ಮೇಲಿದೆಲ್ಲ ಮಾಡಿಲ್ಲ ಮಾಡಿಕೊಟ್ರೆ ಅಟ್ ಉಣ್ತಾಳೆ.
ಒಬ್ಬಾಕಿರ. ಹ್ಞೂ
ಅದು ಗೌಂಡಿಗಳು ಬಂದ್ರೆ ಬರಲ್ಲ, ಅದೇ ಹೇಳ್ಸಂತಾಳೆ, ಬಾಬೇ ಉಣ್ಣು ಬಾರ್ಬೇ ಉಣ್ಣು ಬಾಬೇ ಉಣ್ಣು ಅಂತೇಳಿ.
ಹ್ಞೂ.
ಮಾಡಕ್ಕೆ ಚೆಲ್ಲಾಡ್ತದಲ್ಲ.
ಅದು ಆಗ ಅಕ್ಕಿರ್ತೈತಿ, ಅಷ್ಟು ಟೆನ್ಷನ್ ಮಾಡಕ್ಕೆ ಅದು ಏನಿರ್ತೈತಿ ಮನೆ.
ನಾವು ನಿಂತಾಗ ಆಟ ಇರ್ತೈತಿ, ನಾವು ಅದಕ್ಕೆ ಏಟ್ ಆರೋಗ್ಯ.
ಅಲ್ಲ, ಊಟ ಗೀಟ ಮಾಡ್ಕೊಂಡು ನಿಲ್ಬೇಕು ಬೇವು. ಆರೋಗ್ಯ ಹೋದ್ರೆ ಆಮೇಲೆ ಮನೆ ನಂಗೆ ಹಾಕಿರ್ತೈತಿ.
ಮತ್ತು ಅವ್ರು ಉಣ್ಣಕ್ಕೆ ಬಂದಾಗ ಬರ್ತಿದ್ವಿ.
ಇಷ್ಟ ಆಗೈತೆ ರೀ. ತೋರಿಸ್ತೀನಿ ನಿಮ್ಗೆ ನಾಳೆ ನಾಡ್ದು ನಾಡ್ದು ಲಾಗ್ ಒಳಗೆಲ್ಲ ಮನೆ ಪೂರ್ತಿ ಕೆಲಸ ಎಲ್ಲಿಗೆ ಬಂದೈತೆ ಅಂತೇಳಿ ಶೇರ್ ಮಾಡ್ಕೊತೀನಂತ. 10, 10:20 ಆತು. ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ನಮ್ಮ ಮನೆ ನಂಗೆ ನಿಜವಾಗಿ ಈ ಮನೆ ಇಷ್ಟ ಆಗ್ಬಿಟ್ಟೈತೆವ. ಎಲ್ಲಿ ನೋಡಿದ್ರು ಎಲ್ಲಿ ನೋಡಿದ್ರು ಸಾಮಾನ, ಎಲ್ಲಿ ನೋಡಿದ್ರು ಸಾಮಾನ. ಅಲ್ಲಿ ಸ್ವಲ್ಪ ಅಡ್ಡಾಗಂದ್ರೆ ಅಲ್ಲಿ ಒಬ್ರು ಯಾರೋ ಕೂತಿದ್ರಂದ್ರೆ ಇಲ್ಲ, ಇಲ್ಲಿ ಬಂದು ಅಡ್ಡಾಗಂದ್ರೆ ಇವರು ಹಾರಾಡ್ತಿರ್ತಾರೆ ಇವ್ರು ಹುಡ್ರು.
ಕರವ ಕರವ.
ಅಲ್ಲೊಬ್ರು ಒಬ್ರು ಇಬ್ರು ನಮ್ಮ ತಮ್ಮನ ಇಲ್ಲ ನಮ್ಮವನ ಯಾರೋ ಕೂತಿದ್ರೆ ಅಲ್ಲಿ ಜಾಗ ಇಲ್ಲ ಮಕ್ಕೋಬೇಕಂದ್ರೆ. ಒಂಥರ ವಿಚಿತ್ರ. ಆದರೆ ಇಂಥ ಮನೆಯೊಳಗೆ ದೊಡ್ಡರಾಗೀವಿ, ಅದು ಬೇರೆ. ಅದು ಹೆಂಗೆ ಬೆಳೆದ್ವಿ ಅದು ಇಲ್ಲಿ ಮತ್ತು ಮುಂದೆ ಇಷ್ಟು ಜಾಗ ಐತೆ ಖರೆ, ಆದ್ರೆ ಇದು ಏನೂ ಇಲ್ಲರಿ ಅದಕ್ಕೆ ಗಚ್ಚ ಪಚ್ಚ ಈ ಥರ ಎಲ್ಲ ಕುಂದ್ರಾಕ, ಟೈಮ್ ಪಾಸ್ ಮಾಡಕ್ಕೆ ಇದ್ದಿಲ್ದಂಗೆ ಅದು ಜಾಗ ಹಂಗೈತೆ.
ಹ್ಞೂ. ಹ್ಞೂ.
ಎಲ್ಲ ಉಸುಗು ಉಸುಗೈತೆ. ಮಾಡ್ಕೊಂಡಿದ್ರೆ ಆಕೈತೆ, ನಾವೇನು ಇಲ್ಲಿ ಇರೋರಲ್ಲ ಅಲ್ರಿ, ಹೋಗೋರ ನಮ್ಮ ಮನೆಗೆ ನಾವು ಅಂಥೇಳಿ ಇಷ್ಟು ಹೊಳ್ಳಿ ಶೀಟ್ ಹಾಕೊಂಡಾರೆ. ಆ ಸಲ ಬಂದೆ ನೀವು ಎಲ್ಲ ನೋಡಿರಿ, ಇದು ಶೀಟ್ ಇರಲಿಲ್ಲ ಹೋಳಿ ಹುಣ್ಣಿಮೆ ಬಂದಾಗ, ಈಗ ಹಾಕೊಂಡಾರ. ಮತ್ತು ಮಳೆಗೆ ಅದು ಬಂದು ಕಾಟ ಇದಾಗತ್ತಂತೇಳಿ ಮಳೆ ಸಲುವಾಗಿ ಈ ಥರ ಮಾಡ್ಕೊಂಡಾರ ನೋಡ್ರಿ.
ಈಗ ಹಾಕ್ಯ ಇವೆಲ್ಲ ಬಟ್ಟೆ ಅದು ಕಟ್ಟಿಗೆ ಗಾಡಿ.
ಇಷ್ಟು ಹಾಕ್ದಲ್ಲೇ ಇಷ್ಟು ಹಾಕೊಂಡ ಮತ್ತು ಸಾಮಾನು ಇಲ್ಲಿ ಇಡೋಕೆ ಅನುಕೂಲ ಆತ್ರಿ ಅದು. ಇಲ್ಲಾಂದ್ರೆ ಎಲ್ಲ ಪೂರ್ತಿ ಹೊರ್ಯಾಕೆ ಆಗ್ಬಿಟ್ಟಿತ್ತು.
ನೀರು ಕಾಸ ಮೈ ತಕ್ಕಂಗೆ ವಜ್ಜಕ್ಕಿತ್ತಲ್ಲ. ಮಳೆ ಆದ್ರೆ ಕಟ್ಟಿಗೆ ಹೋದ್ರೆ ಏನು ಹತ್ತವು ಅಂತ ಅನ್ಕೊಂಡು.
ಎಲ್ಲರೂ ನಾ ತೋರ್ಸಿದ್ದು ನಿಮ್ಗೆ ಹೋಳಿ ಹುಣ್ಣಿಮೆ ಬಂದಾಗ ಹೊರಗೆ ಮಕ್ಕೋತಾರೆ ಎಲ್ಲರೂ ಅಂತ. ಈಗ ಒಂದು ಹುಳ ಇಲ್ಲ ಅಂದರೆ ಹೊರಗೆ ಥಂಡಿ ಹವಾ ಅಲ್ರಿ, ಮಳೆ ಒಂದು ಹತ್ತೈತಲ್ಲ ಏಕ ಯಾರೂ ಇಲ್ಲ, ಎಲ್ಲರೂ ಒಳಗೆ ಮಕ್ಕೋತಾರೆ ಈಗ.
ಹ್ಞೂ, ಥಂಡಿ.
ಓಕೆ, ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೆ thanks for watching.